ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ನಾನು ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೊಂಟೀನಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಗಡ್ಬಡಿತ್ತಲ್ರಿ, ಹೇಳೋದ್ರಾಗ ತಡ ಆಯಿತು. ಯಾಕಂದ್ರೆ ಜಲ್ದಿ ಹೋಗ್ಬೇಕಲ್ರಿ, ಅದಕ್ಕಲ್ಲಿಗೆ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇವಾಗ ನೋಡ್ರಿ ಟೈಮ್ ಬಂದು 8 ಗಂಟೆ ಆಲಾಗತ್ತದ್ರಿ. ಇವಾಗ ಇನ್ನೊಂದು 5-6 ನಿಮಿಷ ಕಮ್ಮಿ ಐತ್ರಿ ಬರೀ 8ಕ್ಕೆ. ಇವಾಗ ನಡೆದೀವ್ರಿ 8ಕ್ಕೆ ಹೊಲಕ್ಕೆ ನಾವು. ನೋಡ್ರಿ ನಮ್ಮ ರೊಚ್ಚು ಕ್ಯಾಪ್ ಹಾಕೊಂಡು ಕೈಯಾಗ ಬಿಸ್ಕಿಟ್ ತೊಗೊಂಡು ನಿಂತಾಳ್ರಿ, ಕೂತಾಳ್ರಿ ಆಕಿನೂ. ತೊಗೊಂಡು ನಡ್ದೀನಿ ರೀ ಆಕಿಗೆ. ಇಲ್ಲೇ ಅದಲ್ರಿ, ಅದಕ್ಕೆ ಹೊಂಟೀವ್ರಿ ನಾವು. ರಾಯಣ್ಣಗ ಆಮೇಲೆ ರಾಧಿಕಾಗ ಅವರಿಗೆಲ್ಲ ಅವ್ರ ಪಪ್ಪಂಬಲ್ಲಿ ಬಿಟ್ಟಿದ್ದೇವೆ ರೀ. ಅವ್ರ ಪಪ್ಪನೂ ಊಟಕ್ಕೆ ಕೊಡತ್ತಿದ್ರು ಬರೋ ಮತ್ತಿಗೆ, ಅವರು ಊಟ ಮಾಡತ್ತಿರು. ನಾವು ಇವಾಗ ಹೊಂಟೀವ್ರಿ ಬುತ್ತಿ ಕಟ್ಕೊಂಡು. ಬರೀ ಚಾ ಕುಡ್ದು ನಡ್ದೀವಿ ರೀ. ನೀರತ್ತೇನು ಕುಡ್ದಿಲ್ಲ. ಓ ಹಾಂ, ನಿನ್ನೆ ತಳಿ ಒಂದು ಸ್ವಲ್ಪ ಊಟ ಅಂತ ಮಾಡಿ ಬಂದಿದೆ. ಇವತ್ತರ ಏನಿಲ್ಲ ರೀ, ಯಾಕಂದ್ರೆ ಅದು ಒಂದು ಸ್ವಲ್ಪ ಲೇಟ್ ಐತ್ರಿ ಇವತ್ತು ಜಾಸ್ತಿನೇ. ನಿನ್ನೆ ಒಂದು ಜರ ಜಲ್ದಿ ಎದ್ದಿದ್ದೆವು, ಇವತ್ತು ಒಂದು ಜರ ತಡ ಆಯ್ತು ರೀ. ಅದಕ್ಕೆ ಬಟ್ಟೆ ಎಲ್ಲ ಒಗ್ದಿದ್ರಿ ನಿನ್ನೆ, ಇವತ್ತು ಏನೂ ಒಗ್ದಿಲ್ಲ, ಎಲ್ಲ ಹಾಗೆ ಇಟ್ಟೀನಿ. ಮಧ್ಯಾಹ್ನಕ್ಕೆ ಹೋಗಿ ಒಗಿಬೇಕು ರೀ. ಅವರು ಬಂದಾರತ್ರಿ, ಅದಕ್ಕೆಲ್ಲಾಗೆ ಹೊಂಟೀನಿ ರೀ ನಾನು ಜಲ್ದಿ ಜಲ್ದಿ. ಅವರು ಹೊಂಟಾರ್ರಿ ಆ ಕಲೆ. ಇದೊಂದೇ ಹಾದಿ ಅಡ್ರಿ, ಒಂದೇ ಹೊಲ ಅಡ್ಡ. ಅದಕ್ಕಲಾಗೆ ಅವ್ರು ಕಾಣಂಗಿಲ್ಲ ರೀ ನಮ್ಗೆ, ನಾವೆಲ್ಲ ಅವ್ರಿಗೆ ಕಾಣ್ತೀವಿ. ಯಾಕಂದ್ರೆ ಅವ್ರದ್ದು ಒಂದು ಸ್ವಲ್ಪ ತೆಳಗದ ರೀ, ನಮ್ದು ಮ್ಯಾಕದ. ಅವ್ರದ್ದು ಕಾಣಂಗಿಲ್ಲ ರೀ ನಮ್ಗೆ, ನಮ್ದು ಅವ್ರಿಗೆ ಕಾಣ್ತದ. ಹಾಯ್ ಮಾಡ್ರಚು ಬಿಸಿಗಿಟ್ಟು ಒಕ್ಕಟಿ ಬಂದೇವ್ರಿ ನಾನು ಇಲ್ಲಿ ಹೊಲಕ್ಕೆ. ಅವರು ಹೊಂಟಾರ. ಬಂದೇವು ನೋಡ್ರಿ, ನಡೆದಿದ್ದೆವು ಕಾಲಕ್ಕೆಲ್ಲ. ಇದೊಂದೇ ಹೊಲ ಅಡ್ರಿ ನಮ್ಗೆ ಅವ್ರಿಗೆ. ದೊಡ್ಡ ಹುಣ್ಚಿನ ಗಿಡ ಐತ್ರಿ ನೋಡ್ರಿ. ಹಾಲು ಹೊಂಟಾರ ನೋಡ್ರಿ ಅವ್ರು, ಅಷ್ಟು ಮಂದಿ ಹೊಂಟಾರ್ರಿ ಅಲ್ಲಿದ್ದು. ಇವಾಗ ನೋಡ್ರಿ ಎಲ್ಲರೂ ಊಟ ಮಾಡ್ಕೆರೆ ಕೂತೀವ್ರಿ. ನಾನು ನೆಳಗೆ ಒಂದು ಟೈಮ್ ಆಗತ್ತನ ರೀ. ಬಡ ಬಡ ಊಟ ಮಾಡ್ತೇವಲ್ರಿ, ಅದಕ್ಕಲ್ಲಿಗೆ ಒಂದು ಸ್ವಲ್ಪ ಕುಂದಿರ್ಬೇಕಂತೇಳಿ ಕೂತೀವ್ರಿ ಇಲ್ಲೇ ಹುಣ್ಚಿನ ಗಿಡದ ನೆಳಗೆ. ಹಾಗೆ ಉಂಡು ಉಂಡು ಇವರೆಲ್ಲ ಅಡ್ಡಾಗ್ಯಾರ ರೀ. ಸುಮ್ಮ ಮಕ್ಕೋಬೇಕಂತೇಳಿ. ನಿದ್ದೆ ಅಂದ್ರೆ ನಿದ್ದೆ ಮಾಡಂಗಿಲ್ಲ ರೀ, ಸುಮ್ಮ ಅಷ್ಟೇ ಅಡ್ಡಾಗ್ಯಾರ ರೀ. ಒಂದು ಜರ ಊಟ ಮಾಡ್ಕ್ಯಾರ ಅವರು. ಚಂತನ ಕೂತು ಕೂತು ಬೆನ್ನ ಕಾಲ ಆಮೇಲೆ ಕೈಯೆಲ್ಲ ನುಸ್ತವಲ್ರಿ, ಅದ್ರ ಕಲೆಗೆ ನೋಡ್ರಿ ಇಲ್ಲಿಬ್ಬರು ಮಕ್ಕೊಂಡಾರ ನೋಡ್ರಿ. ಅಲ್ಲಿ ಲಕ್ಷ್ಮೀ ಗುಡಿ ಅದ ರೀ. ಆಮೇಲೆ ಆ ಕಡೆ ನಮ್ಮ ಮೆಟ್ಗೆ ಬರ್ತಾವ್ರಿ ಆ ಕಡೆ. ಇಲ್ಲಿ ಅಲ್ಲಿ ಸುಮ್ಮ ಕುಂದ್ರಕ್ಕೆ ಕಟ್ಟಿ ಮಾಡ್ಯಾರ ರೀ ಅವರು. ಈಚೆ ಕಡೆ ಬಾಳೆ ಅದ, ಆಮೇಲೆ ಅಲ್ಲಿ ಕಬ್ಬು ಅದ ರೀ. ನಂಬಲ್ಲಿ ಹೆಂಗೆ ಅದಲ್ರಿ ಅದೇ ರೀತಿ ಅದ ರೀ. ಇವರು ಮೊಬೈಲ್ ನೋಡ್ಕೊತ ಕೂತಾರ್ರಿ, ನಾನು ರೊಚ್ಚಿಗೆ ತೊಗೊಂಡು ಕೂತಿದ್ದ. ನೋಡ್ರಿ ಅಲ್ಲಿ ಬುತ್ತಿ ಐತೆ ಹೆಂಗೆ ಇಟ್ಟಿವಿ ಅಂತೇಳಿ ಎಲ್ಲ ಅಲ್ಲೇ ಅಲ್ಲಿದ್ದೇ ಇಟ್ಟಿದ್ದೀವಿ. ಹೋಗೋ ಮತ್ತಿಗೆ ನಾನು ಇಲ್ಲಿ ಮ್ಯಾಲೆ ಇಟ್ಟು ಹೋಗ್ತೀನಿ ರೀ, ಅವರು ಆ ಕಡೆ ಒಯ್ತಾರೆ. ಯಾಕಂದ್ರೆ ನಾನು ಹೋಗೋ ಮತ್ತಿಗೆ ಈ ಕಡೆದೇ ಹೋಗ್ತೀನಲ್ರಿ, ಅದ್ರ ಕಲೆಗೆ ನಾನು ಇಲ್ಲೇ ಇಡ್ತೀನಿ ರೀ ದೇವ್ರ ಅಲ್ಲಿ ಇದ್ರ ಮೇಲೆ. ಅಂದ್ರೆ ಅಲ್ಲಿ ಇದದಲ್ರಿ ಗುಡಿ ಅದಲ್ರಿ, ಗುಡಿ ಮೇಲೆ ಇಡ್ತೀನಿ ರೀ. ಇಲ್ಲಿ ಗಿಡ ಸನಿ ಇಲ್ರಿ ಇಡ್ಬೇಕಾದ್ರೆ. ಆ ಕಡೆ ಏನು ತೆಂಗಿನ ಗಿಡ ಕಾಣ್ತಾವಲ್ರಿ, ಆ ಕಡೆ ಅದ್ರ ನಮ್ಮ ಮೇಟಿಗೆ. ಅಂದ್ರೆ ಹಿಂಗೆ ಒಂದೇ ರೋಡಿಲ್ಲೇ ಹೋಗ್ಬೇಕು. ಅವರೇ <laughs> ಇವ್ರು ಅಲ್ಲೋಗಿದ್ರು, ಹೇಳ್ರಿ ಇನ್ನ ಮಕ್ಕೋತೀರಿ ಅಂತೇಳಿ. ನಮ್ಮ ರಚ್ಚು ನೋಡಿರಿ ತಿರ್ಗ್ಯಾಡಕತ್ತಾಳ್ರಿ ಆಕಿನೂ. ಊಟ ಮಾಡ್ಯಾಳ, ಊಟ ಮಾಡ್ಕೆರೆ ತಿರ್ಗ್ಯಾಡತ್ತಾಳ್ರಿ. ಒಂದು ಸ್ವಲ್ಪ ತಿಂದಳ್ರಿ ಆಕಿನೂ, ಏನೂ ತಿಂದಿಲ್ಲ. ಒಂದು ಸ್ವಲ್ಪ ಉಪ್ಪಿಟ್ಟು ಕೊಟ್ಟಿರಿ ಅವರು, ಅದಕ್ಕೆ ಉಪ್ಪಿಟ್ಟು ತಿಂದಳ್ರಿ ಆಕಿ, ಉಪ್ಪಿಟ್ಟು ಮೊಸರು. ಇವಾಗ ನೋಡಿರಿ ಊಟ ಮಾಡಿ ನಡೆದೀವಿ. ನನಗೆ ರಚ್ಚು ಒಂದು ಮಿಳ್ಳಿ ತೊಗೊಂಡಿಕ್ಕೆರೆ ಅದ್ರಾಗ ಇದು ಮಾಡಿ ನೀರು ಕುಡಿತಾಳಲ್ರಿ. ಹಾ ಮಾಡಂದಳ್ರಿ ರಚ್ಚು, ನಾನು ಹಾ ಮಾಡಿ ತೋರ್ಸ್ದಕ್ಕಿ ಬಾಯಾಗ ಏನಿಲ್ಲ ಅಂತೇಳಿ, ಬಾಯಾಗ ಏನಾರ ಅದ ಅಂತ ಹೇಳ್ತು. ನೋಡಿರಿ ಅಲ್ಲಿ ಅವರು ಮುಂದೆ ನಡ್ದಾರ ನೋಡಿರಿ. ನಾವು ಹಿಂದೆ ಹೊಂಟೀವಿ, ಅವ್ರು ಮುಂದೆ ನಡೆದಿರ್ರಿ. ಇನ್ನು ಹಿಂದೆ ಹೊಂಟಾರ್ರಿ. ನಾನು ರಚ್ಚು ತೊಗೊಂಡು ನಡೆದಿದ್ರಿ ಪಟ ಪಟ ಅಂತೇಳಿ. ಹುಲ್ಲಿತ್ತಲ್ರಿ ಕಾಲಾಗ, ಅದಕ್ಕೆ.
ನೋಡ್ರಿ ಇವಾಗ ಕೆಲಸ ಬಿಟ್ಟು ಮನೆಗೆ ನಡ್ದೀವಿ. ಕರೆಕ್ಟ್ 2 ಗಂಟೆ ಆಗೈತ್ರಿ. ಇವಾಗ ನಡ್ದೀವಿ ನೋಡ್ರಿ. ರಚ್ಚು ಮತ್ತೆ ಮಕ್ಕೊಂಡಾಳ್ರಿ ಇವತ್ತು ಹೋಗೋ ಟೈಮಿಗೆ. ಅದಕ್ಕೆ ಹಿಂಗೆ ಹೊತ್ಕೊಂಡು ನಡ್ದೀನಿ ರೀ ನಾನು. ಅವರು ಆ ಕಡೆ ಹೋದ್ರಿ, ನಾನು ಈ ಕಡೆದೇ ಇಲ್ಲೇ ಬುತ್ತಿ ಇಟ್ಟಿದ್ದೆ. ಇವತ್ತು ಬುತ್ತಿ ತೊಗೊಂಡು ನಡ್ದೀನಿ ರೀ ನಾನು. ನಿನ್ನೆ ಒಂಚೂರು ಅಲ್ಲಿಟ್ಟಿದ್ದೆ ಅಲ್ರಿ ಬುತ್ತಿ, ಅದ್ರ ಕಲೆಗೆ ಆ ಕಡೆದು ತರೋದು ಅಲ್ಲಿಲ್ರಿ. ಅವ್ರು ಬಂದು ಕೊಡ್ತೀನಿ ಅನ್ನೋಣ ಬಿಟ್ಟ. ಇವತ್ತು ಇಲ್ಲೇ ಇಟ್ಟಿದ್ದೆ, ಅದಕ್ಕಲ್ಲೇ ತೊಗೊಂಬಂದ್ರಿ ನಾನು. ನಿನ್ನೆ ತಳೆ ಬಟ್ಟೆ ಅದು ಒಗೆದು ಬಂದಿದ್ರಿ, ಇವತ್ತು ಏನೂ ಮಾಡಿದ್ದಿಲ್ಲ. ಈಗ ಹೋಗಿ ಬಟ್ಟೆ ಅದು ಒಗಿಬೇಕ್ರಿ ನಾನು. ಎಲ್ಲ ಹಾಗೆ ಇಟ್ಟು ಬಂದೀನಿ. ಇವತ್ತೊಂದು ಸ್ವಲ್ಪ ಲೇಟ್ ಮಾಡಿದ್ದಿದ್ದೆ ರೀ, ಅದಕ್ಕಲ್ಲೇ ಬಟ್ಟೆ ಒಗ್ದಿಲ್ಲ. ನಿನ್ನೆ ತಳೆ ಜಲ್ದಿ ಎದ್ದಿದ್ದೆ, ಬಟ್ಟೆ ಎಲ್ಲ ಒಗ್ದಿದ್ದ. ಈಗ ಹೋಗೋಣ, ಬಟ್ಟೆ ಒಗೆದು ಮಾಡಿ ರಚ್ಚು ಮಕ್ಕೊಂದಾಳಲ್ರಿ, ಒಯ್ದ ಹಾಕ್ತೀನಿ ಆಕಿಗೆ. ಹಾಕ್ಯಾರೆ ರಚ್ಚು ಈಗ ಇದು ಮಾಡ್ತೀನಿ ರೀ ನಾನು. ಬಟ್ಟೆ ಒಗಿತೀನಿ ಆಕಿಗೆ ಹಾಕಿ. ಮಕ್ಕೊಂದಾಳ್ರಿ ಇವಾಗ ಎದ್ದೇಳು ಮತ್ತು ಮಕ್ಕೊಂದಳು ಹೊಳ್ಳಲ್ಲಿ. ಶೇಂಗಾ ಇಲ್ಲಿ ಥರ ಏನು ಮಾಡ್ತಾರ ಗೊತ್ತಿಲ್ಲ ರೀ ನನಗೆ. ಮಧ್ಯೆ ತೊಡೆ ಉಳ್ದೈತ್ರಿ, ನಿನ್ನೆಗತ್ಲೆ ಮಂದಿ ಬಂದಿಲ್ಲ, ಒಬ್ಬರಿಬ್ಬರು ಬಂದಿರ್ಬೇಕ್ರಿ ಅಷ್ಟೇ.
ಬಂದ ಬಳಿಕ ಇವಾಗ ನೋಡಿರಿ ಬಟ್ಟೆ ಒಯ್ಲಾಗತ್ತೀನಿ. ಬಟ್ಟೆ ಇಟ್ಟು ಹೋಗಿದ್ದಲ್ರಿ, ಅದ್ರ ಕಲೆಗೆ ಜರ ಮುಂಜಾನೆ ಏಳೋದು ಒಂದು ಸ್ವಲ್ಪ ಲೇಟ್ ಆಯ್ತು ರೀ ನಿನ್ನೆ. <laughs> ನಿನ್ನೆ ಎದ್ದು ಹೊತ್ತಿಗೆ ಹೋಗಿದ್ದಲ್ರಿ, ಅದಕ್ಕಾಗಿ ಇವತ್ತು ಮುಂಜಾನೆ ಏಳೋ ಮತ್ತೆ ಲೇಟ್ ಆಯ್ತು ರೀ. ನಿನ್ನೆ ಜಲ್ದಿ ಎದ್ದಿದ್ರಿ, ಅದಕ್ಕೆ ಬಟ್ಟೆ ಒಗೆದು ಹೋಗಿದೆ. ಇವತ್ತು ಒಗ್ದಿತ್ತಿಲ್ಲ, ಅದ್ರ ಕಲೆಗೆ ಬಂದ ಕೆರೆ ನಿರ್ಮ ಹಾಕಿಟ್ಟು ಹೋಗಿದ್ರಿ ಅವಕ್ಕೂ. ಬರೋಣ ಒಗ್ಯದೇ ಇತ್ತು. ನಿರ್ಮ ಚಂದ ನೆಂದೀವಿ ರೀ, ಬರೋಣ ಒಗಿಲಿತ್ತ. ನಮ್ಮ ಶಾದು ನೋಡ್ರಿ ನೀರು ಹಿಡ್ಕೊಂಡಿತ್ತಾಳ. ನೀರು ಬಿಟ್ಟರ್ರಿ ಗಿಡಕ್ಕೆ ಪೈಪ್ ಚಾಲು ಮಾಡ್ಕೆರೆ, ಅದಕ್ಕೆ ಹಿಡ್ಕೊಂಡಿತ್ತಾಳ್ರಿ. ನಾನು ಇನ್ನೊಂದು ಸ್ವಲ್ಪ ಅದಾವೆ ರೀ, ಅವಿಷ್ಟು ಪಟ ಪಟ ಒಗಿತೀನಿ ರೀ. ಬಾಂಡೆ ಅದಾವು, ಬಾಂಡೆ ಅವು ತಿಕ್ಬೇಕು ರೀ ನಾ. ನಮ್ಮ ರಚ್ಚು ನೋಡ್ರಿ ಒಳಗೆ ಹೆಂಗೆ ಮಕ್ಕೊಂದಾಳತ್ರಿ, ಮಕ್ಕೊಂದಾಳ್ರಿ ಈಕಿ ರಚ್ಚು. ನಿದ್ದೆ ಹತ್ತದ್ರಿ ಆಕೇನು. ಅದಕ್ಕೆ ತಂದು ಹಾಕ್ಯಾರೆ ನಾನು ಬಟ್ಟೆ ಒಗಿಲಿಕ್ಕೆ ಕೂತಿದ್ರಿ. ಅಲ್ಲೇ ಮಕ್ಕೊಂಡಳಲ್ರಿ, ಅಲ್ಲೇ ಮಕ್ಕೊಂಡಳು. ಮತ್ತು ಇಲ್ಲಿ ತಂದು ಹಾಕತನೂ ಇರಲಿಲ್ಲ, ಏಳಿಲ್ಲ ರೀ ಆಕಿ. ಅಷ್ಟೇ ಮಕ್ಕೊಂದಳು. ಯಾಕೆ ಮಕ್ಕೊಳಕ್ಕೆ ಅಂತೇಳಿ ಬಿಟ್ರಿ ನಾನು.
ನೋಡ್ರಿ ಇವಾಗ ದೊಂತಿ ಎಲ್ಲ ಮಾಡ್ಕೊಂಡ್ರಿ, ಬಟ್ಟಿ ಬಾಂಡೆ ಎಲ್ಲ ಮಾಡ್ಕೊಂಡು ಇವಾಗ ಶೇಂಗಾ ಹರಿಯಕ್ಕೆ ಬಂದೀವ್ರಿ. ಶೇಂಗಾ ಅದ ರೀ, ಇನ್ನೂ ಒಂದು ಇದೊಂದು ಮಡಿ ಅದ ರೀ, ಇನ್ನೂ ಅಲ್ಲಿ ಎರಡು ಮಡಿ ಅದಾವು, ಎರಡು ಏನು ಮೂರು ಮಡಿ ಅದಾವ ರೀ ಆ ಕಡೆ. ಹೊಲ್ದವ್ರನ್ನೂ ಬಂದಾರ್ರಿ, ನಾವು ಅಯ್ಯಾಗತ್ತಿದ್ದೇವೆ. ಹೊಲ್ದವ್ರು ಇನ್ನೂ ಜಸ್ಟ್ ಊಟಕ್ಕೆ ಹೋಗ್ಯಾರ ಅವರು, ಊಟಕ್ಕೆ ಹೋಗ್ಯಾರ್ರಿ. ಇವಾಗ ನಾವು ಶೇಂಗಾ ಇಲ್ಲಿದ್ದೇವೆ, ಅವರು ಹೋಗ್ಯಾರ್ರಿ ಆ ಕಡೆ. ನಾವು ಎಷ್ಟು ಆತಾವ ಅಷ್ಟು ಹೊತ್ತು ಮುಣ್ಗತನ ಐತೇವ್ರಿ. ನೋಡ್ರಿ ನಮ್ಮ ಶಾದ ಮಣ್ಣು ಜಾಡ್ ಜಾಡ್ ಶೀಡಾಗತ್ತ ಆಕಿ. ಹರಿ ಹರಿ ಅವ್ರು ಯಾರು ಜಾಡ್ ಜಾಡ್ ಶೀಟ್ರ ಹರಿ ಹಂಗೆ ಹರಿ.
ಹರಿತೀನಿ. ಬಕ್ಕಳ ವಜ್ಜಲ್ತು.
ನಾವು ಎಲ್ಲ ಹರಿದಾರ್ದು ಇದು ಮಾಡ್ತೇವೆ ರೀ, ಹೊತ್ತು ಮುಳುಗತನ ಎಟ್ಟಾತ. ಇಲ್ಲ ಈಗೆಲ್ಲ ದೊಂತಿ ಆಗ್ಯದ, ಸುಮ್ಮನೆ ಕುಂದಿರ್ಬೇಕಲ್ರಿ. ಅದ್ರ ಕಲೆಗೆ ಅವರು ಮಾಮಗಳ್ನು ಅಲ್ಲಿ ಮ್ಯಾಲ ಇದು ಮಾಡತ್ತಾರ್ರಿ. ಅವರು ಮ್ಯಾಲಲ್ಲಿ ಮನೆ ಸೋರ್ತಿತ್ತಲ್ರಿ, ಅದಕ್ಕೆ ಮ್ಯಾಲ ಸಿಮಿಟ ಉಸುಕ ಹಾಕ್ಲಾಗತ್ತಾರ್ರಿ ಅವರು. ನಾವು ಇಲ್ಲಿ ಶೇಂಗಾ ಹರ್ಲಿಕ್ಕೆ ಬಂದಿದ್ದೇವೆ ರೀ, ಇವ್ರಿಗೆ ಕರ್ಕೊಂಡು ಬಂದೀನಿ ರೀ, ಎಷ್ಟು ಆತಾವ ಅಷ್ಟು ಹರಿಬೇಕಂತೇಳಿ. ಅವರು ಗೌಡ್ತಿಯವ್ರು ಬಂದಿರಿ ಹೊಲದವರು, ಅಲ್ಲಿ ಊಟ ಮಾಡಕ್ಕೆ ಹೋಗ್ಯಾರ ಅವ್ರು, ಇನ್ನ ಈಗ ಹೋಗ್ಯಾರ ಊಟ ಮಾಡಕ್ಕೆ.
ಮಮ್ಮಿ ನಾ ಚಂದಗರಿ.
ಹ್ಞೂ ಅಲ್ಲಿ ಕೂತಾರಿ, ಅಲ್ಲಿ ಕೂತಾರಿ. ಹ್ಞೂ ಹ್ಞೂ ನಮ್ಮ ಶಾದ ಚಂದ ಹರಿತಾಳ್ರಿ. ತಾಳ್ಕೊಂಡ್ರು ತಾವು ಕೂತು ಹರ್ದಾಕ ಅದು ಕಡಿ ಗಿಡಿ ಬುಟ್ಟೆ ಮಾಡ್ಬೋತದ ಇಲ್ಲಿಕಂದ್ರ.
ಕಡಿಗೆ.
ಹಾಂ ಇದು ಹಿಂಗೆ ಕಡಿಗೆ ಹಿಡ್ದು ಹರಿಬೇಕು.
ಇದು. ಹಿಂಗ.
ಹಾಂ ಹರಿ, ಪಟ ಪಟ ಹರಿ, ಪಟ ಪಟ ಹರಿ.
ನೀವು ಒಂದೇ.
ಹ್ಞೂ
ಇವತ್ತು ಶೇಂಗಾ ಮಾಡತ್ತದ.
ಹಾಂ ಶೇಂಗಾ ಮಾಡಮ್ಮ ಇವತ್ತು ಹೊಸು.
ಇವಾಗ ನೋಡ್ರಿ ಹಿಟ್ಟು ತೊಗೊಂಡೀನಿ, ಕಡಲೆ ಹಿಟ್ಟು. ಸಂಜೆ ಕಡೆ ಬಜ್ಜಿ ಮಾಡ್ಬೇಕಂತೇಳಿ. ನನಗೆ ಬ್ಯಾಸರ ಬತ್ರಿ ಏನ್ರ ಮಾಡ್ಬೇಕಾದ್ರೆ, ಅದಕ್ಕಲ್ಲೇ ಬಿಸಿ ಬಿಸಿ ಬಜ್ಜಿ ಮಾಡ್ಬೇಕಂತೇಳಿ ಬಜ್ಜಿ ಮಾಡ್ಬೇಕನ್ನತ್ತೀನಿ ರೀ ನಾನು. ಇವಾಗ ಬಜ್ಜಿ ಹಿಟ್ಟು ತೊಗೊಂಡೀನಿ ರೀ. ಇದಕ್ಕೆ ನಾನು ಇವಾಗ ಸೋಡಾನು ಆಮೇಲೆ ಇದು ಹಾಕೋತೀನಿ ರೀ, ಅಜ್ವಾನ. ನೋಡಿರಿ ಅಜ್ವಾನ ಸೋಡಾ ಎಲ್ಲ ಇದ್ರಾಗೆಲ್ಲ ಅಜ್ವಾನ್ ಜಾಸ್ತಿ ಆಗ್ತಾವೆ ರೀ, ಅದ್ರ ಕಡೆಗೆ ತೋಡೆ ಹಾಕ್ರಿ. ಎಲ್ಲ ಖಾಲಿ ಆಗೈತೆ ರೀ ಪ್ಯಾಕೆಟ, ಮಿಕ್ಸ್ ಆಗ್ಯಾವ ರೀ ಎರಡು ಅದ್ರಾಗ. ನೋಡಿರಿ ಸೋಡಾ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಹಾಕೊಂಡ್ರಿ, ಜಾಸ್ತಿ ಹಾಕೊಂಡಿಲ್ಲ. ಯಾಕಂದ್ರೆ ಸೋಡಾ ಅದ ರೀ ಮನ್ಯಾಗ, ಎಷ್ಟರ ತಂದಾರ ರೀ ಮಾಮ, ಇದ್ರಾಗ ಎಷ್ಟು ಅದ ಅಷ್ಟು ಹಾಕೊಂಡ್ರಿ ಇವಾಗ. ಆಮೇಲೆ ಇದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ, ರುಚಿ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ರೀ. ಜಾಸ್ತಿ ಆಯ್ತಂದ್ರೆ ಮತ್ತೆ ಕಟ್ಟಿ ಉಪ್ಪು ಆತವ್ರಿ ಯಾಕಂಡ್ರಿ. ಇದಕ್ಕೆ ಇವಾಗ ಹಿಂಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ರೀ. ಮಿಕ್ಸ್ ಮಾಡ್ಕೊಂಡು ಬಳಿಕ ಇದಕ್ಕೆ ಇವಾಗ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊತೀನಿ ರೀ. ಫಸ್ಟಿಗೆ ಒಂದು ಸ್ವಲ್ಪ ಜಾಸ್ತಿ ಹಾಕೋತೀನಿ ರೀ, ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ ಅಂತೇಳಿ. ಆಮೇಲೆ ಗಟ್ಟಿ ಆದರೆ ಎಳಸೋದು ಭೀ ಸ್ವಲ್ಪ ಸ್ವಲ್ಪ ಹಾಕಿ ನಾ ಇದು ಮಿಕ್ಸ್ ಮಾಡ್ಕೋಕೆ ಬರ್ತದೆ ಅಂತೇಳಿ. ನೋಡಿರಿ ನಾನು ಒಮ್ಮೆಗೆ ಹಾಕೋತೀನಿ ರೀ ನೀರು ಯಾವಾಗಲೂ. ಹಾಕೋರು ಸ್ವಲ್ಪ ಸ್ವಲ್ಪ ಹಾಕೋಬೋದು ರೀ.
ಅಡ್ಗೆ ಒಟ್ಟು ನನಗೆ ಇದು ಆಗಲಿಲ್ಲ ರೀ, ಏನು ಮಾಡ್ಬೇಕಂತೇಳಿ ಗೊತ್ತಾಗಲಿಲ್ಲ. ಅದಕ್ಕಲಾಗೆ ಮೊನ್ನೆ ಹಿಟ್ಟು ತಂದಿರಲ್ರಿ, ಅದ್ರ ಕಲೆಗೆ ಕಡ್ಲೆ ಹಿಟ್ಟಿಂದ ಬಜ್ಜಿ ಮಾಡ್ಬೇಕಂತ ಮಾಡತ್ತೀನಿ ರೀ. ಇನ್ನೊಂದು 4 ಇದು ಇದ್ದು ರೀ ಮೆಣ್ಸಿನ್ಕಾಯಿನೂ ಖಾಲಿ ಆಗ್ಯಾವು. ಯಾಕಂದ್ರೆ ಈ ವಾರ ಸಂತೆ ಮಾಡಿಲ್ಲ ರೀ, ಮೊನ್ನೆ ಊರಿಗೆ ಹೋಗಿದ್ದೆಲ್ಲ ರೀ ನಾನು. ಅದಕ್ಕಲಾಗೆ ಸಂತೆ ಮಾಡ್ಲಾರ ಬಟ್ಟೆಕ ಇದ್ದಿಷ್ಟದ್ರಾಗೆ ಮಾಡಾಕತ್ತೀನಿ ರೀ ಇವಾಗ ನಾನು. ನೋಡಿರಿ, ಒಂದೇ ಸಲ ನೀರನ್ನ ಹಾಕೀನಿ, ಆಮೇಲೆ ಹಿಟ್ಟು ರೆಡಿ ಆಯ್ತು. ಇವಾಗ ಕಲಸ್ಕೊಂಡೇನಿ ರೀ. ಇದಕ್ಕೊಂದು ಸ್ವಲ್ಪ ನೆನೆ ಇಟ್ಕೋಬೇಕು ರೀ. ಇವಾಗ ಕಲಸ್ಕೊಂಬಕ ಚಂದ ಕಲ್ಸ್ಕೊತೀನಿ ರೀ. ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನೆನೆ ಇಡ್ಬೇಕು ರೀ ಚಂದಾಗಿ. ಇವಾಗ ನೋಡಿರಿ, ನಾನು ಬೊಗಣ್ಯಾಗ ಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೀನಿ ಒಂದೊಂದೊಂದೊಂದಾಗಿ ಎಲ್ಲ ಕಡೆಗೆ. ಸ್ವಲ್ಪ ಇದ್ದು ರೀ ಮೆಣ್ಸಿನ್ಕಾಯಿ ಖಾಲಿ ಆಗ್ಯಾವು. ಅದಕ್ಕೆ ಕೆಂಪಗಾಗ್ಯಾವ ರೀ ಅವನು. ಹುಡ್ಕ್ಯಾಡ್ ಕೆರೆ ಇಟ್ಟಿದ್ರಿ ಅವಕ್ಕೂ, ಹುಡ್ಕ್ಯಾಡ್ ತೆಗ್ದು ಇವಾಗ ಬಜ್ಜಿ ಬಿಡತ್ತೀನಿ ನೋಡಿರಿ. ನಮ್ಮ ಶಾದು ಅಂತೂ ಎಲ್ಲಿ ಬಜ್ಜಿ ತಿಂದಿದ್ದು ಆ ಥರ ಏನೋ ಬಜ್ಜಿ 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 ಅನ್ನತ್ತಿಳ್ರಿ ಆಕಿ. ಅದ್ರ ಕಲೆಗೆ ಅಡ್ಗೆನೂ ಮಾಡೋಕೆ ನನಗೆ ಇದು ಇದ್ದಿದ್ದಿಲ್ಲ ರೀ. ಅದ್ರ ಕಲೆಗೆ ನಾನು ಬಜ್ಜಿನೇ ಮಾಡ್ಬೇಕಂತೇಳಿ ಬಜ್ಜಿನೇ ಮಾಡತ್ತೀರಿ. ಇವತ್ತು ಅಲ್ಲಿ ಕೆಲಸ ಮಾಡಿ ಬಂದು ಮತ್ತೆ ಇಲ್ಲೂ ಶೇಂಗಾ ಇದು ಮಾಡಿದೆ, ಅಲ್ಲಿ ಶೇಂಗಾ ಇದ್ದೇವಲ್ಲ ರೀ. ಅದಕ್ಕೆ ಭಾಳ ಒಂದು ಸ್ವಲ್ಪ ಹೈರಾಣ ಆದಂಗೆ ಆಗನ ಅವರಿಗೆ ಅಡ್ಗೆ ಮಾಡಲಿ ನನ್ನ ಏನು ಮಾಡೋಣ ಅದ್ರ ಕಲೆಗೆ ಬಜ್ಜಿ ಮಾಡತ್ತೀನಿ ನೋಡಿರಿ. ಇವಾಗ ಬಿಸಿ ಬಿಸಿ ಬಜ್ಜಿ ಮಾಡ್ಕೆರೆ ತಿಂದ್ಕೆರೆ ಮಕ್ಕೊಂಬಿಡ್ತೇವೆ ರೀ. ಅದಕ್ಕಲೆಗೆ ಬಿಸಿ ಬಿಸಿ ಬಜ್ಜಿ ಬಿಡತ್ತೀನಿ ರೀ. ಹಾಗೆ ಬಿಸಿ ಬಿಸಿ ಬಜ್ಜಿ ಆಗನ ಅವ್ರಿಗೆ ಕೊಡ್ತೀನಿ ರೀ. ಹಂಗೆ ನಾನು ಕೊಟ್ರಂದ್ರೆ ತಿಂತಾರಲ್ರಿ. ಮತ್ತು ಆರ್ದು ಅಂದ್ರೆ ಹೋಗಂಗಿಲ್ಲ ರೀ ಅವು. ಅದ್ರ ಕಲೆಗೆ ನಾನು ನಿನ್ನ ತಲೆ ಇಕ್ಕೊಂಡಿದ್ರಿ ಹೋಗು ಮತ್ತಿಗೆ ಇವತ್ತು ತಲೆ ಇಕ್ಕೊಂಡಿಲ್ಲ. ಇವತ್ತು ಹಾಗೆ ಹೋಗಿದ್ರಿ. ಬೆಳಗ್ಗೆ ಚಳಿ ಚಂದೇ ಇತ್ತು, ಈಗ ಒಂದು ಸ್ವಲ್ಪ ಇದು ಆಗ್ಯದ, ಕಚ್ಚಿ ಬಿಚ್ಚಿ ಆಗೈತಿ. ಆಮೇಲೆ ಬಜ್ಜಿ ಬಿಟ್ರಿ ಎಣ್ಣೆಯಾಗ, ಎಣ್ಣೆ ಗರಂ ಆಗನ ಬಿಟ್ಕೆರೆ ಇವಾಗ ಕೈ ತಗೊಂಡು ಇವಾಗ ತಿರ್ವ್ಯಾಕ್ಲಾಗತ್ತೀನಿ ರೀ ಅವಕ್ಕೆ. ಎಣ್ಣೆ ಜಾಸ್ತಿನೇ ಹಾಕಿನಿ, ಚಂದ ಆಗಿರಿ ಬಜ್ಜಿ ಅಂತ ಹಿಟ್ಟು ಚಲೋ ಐತಲ್ರಿ. ಊರನ್ ತಂದಿದ್ರಿ ನಾ ಒಂದು ಜರ, ಅಂದ್ರೆ ಭೀ ಮಾಮನೂ ದುಕಾನ್ದಂದು ತೊಂದು ಬಂದ್ರಿ ಅವರು. ಅದಕ್ಕೆ ಅವಕ್ಕೂ ಚಂದ ಎಣ್ಣೆ ಕರಿಬೇಕಂತೇಳಿ ತೆಳಗ ಮೇಲೆ ಅಂತೇಳಿ ತೆಳಗ ಮೇಲೆ ಆಗಲಿ ಅಂತೇಳಿ ಚಂದ ತಿರುಗಾಡತ್ತಿದ್ರಿ ಅವಕ್ಕೆ. ಚಂದ ಹೇಳ್ಬೇಕಲ್ರಿ, ಇಲ್ಲಿಕಂದ್ರೆ ಹಸಿ ಬಿಸಿ ಆತಾವ್ರಿ ಅವು. ಕರೆಂಟ್ ಒಂದು ಇದ್ದಿತ್ತಿಲ್ಲ ಮನ್ಯಾಗ, ಅದಕ್ಕೆಲ್ಲ ಗೊತ್ತಾಗಲ್ಗಿತ್ತು ರೀ. ದೂರ ಬ್ಯಾಟ್ರಿ ಇಟ್ಟಿದ್ದೆವು, ಬ್ಯಾಟ್ರಿದಿಂದ ಕಾಣಿಸ್ತದೆ ಅಂತೇಳಿ. ರಚುನು ಅವ್ರ ಪಪ್ಪನ ಬಲ್ಲ ಆಡ್ರಿ, ರಾಧಿಕಾನು ನನ್ನ ಬಲ್ಲೆ ನಿಂತಾಳ್ರಿ. ಆಕಿ ಫಸ್ಟ್ ಬಜ್ಜಿ ಆಗನ ನಮ್ಮ ರಾಧಿಕಾನೇ ತಿಂತಾಳ್ರಿ. ಇವಾಗ ಇವೆಲ್ಲ ಇದಾಗನ ತೆಗಿತೀನಿ ರೀ ಇವಕ್ಕೆ. ನೋಡಿರಿ, ಒಂದು ಸ್ವಲ್ಪ ಕೆಂಪಗಾಗ್ಯಾವ, ಇನ್ನೂ ಜಾಸ್ತಿ ಕೆಂಪಗಾಗಿಲ್ಲ, ಇನ್ನೂ ಕೆಂಪಗಾಗ್ಬೇಕು ರೀ ಅವು. ಕೆಂಪಗಾದಂದ್ರೆ ಚಂದ ಟೇಸ್ಟಿ ಬರ್ತಾವೆ ರೀ. ಒಬ್ರೊಬ್ಬರು ಮೆತ್ತಗೆ ತಿಂತಾರೆ ರೀ ಅವರು, ಒಳಗೆಲ್ಲ ಹಸಿ ಇದ್ರೆ ಭೀ ಹಾಗೆ ಮೆತ್ತಗಿರ್ಬೇಕಂತ ರೀ ಹಂಗೆ ತಿಂತಾರೆ. ನಮ್ಗೆ ಹಂಗಂದ್ರೆ ಇಷ್ಟ ಆಗಲ್ಲ ರೀ. ನಮ್ಗೆ ಕಟಿ ಕಟಿ ಆಗ್ಬೇಕು ರೀ, ಅಂದಾಕ ಟೇಸ್ಟಿ ಬರ್ತಾವೆ ರೀ. ಅದಕ್ಕೆಲ್ಲ ನಾನು ಒಂದು ಸ್ವಲ್ಪ ಖಡಕ್ಕಾಗಿ ಇದು ಮಾಡ್ತೀನಿ, ಟೇಸ್ಟ್ ಬರಂಗೆ ರೀ.
ತಿನ್ಲಕ್ಕೆ ಚಂದ ಆತಾವ್ರಿ. ಹಂಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ರಿ, ಈರುಳ್ಳಿ ಬಜ್ಜಿ ಮಾಡ್ಬೇಕಂತೇಳಿ. ಅವು ಇಷ್ಟೇ ಅದಾವಲ್ರಿ ಮೆಣ್ಸಿನ್ಕಾಯಿ, ಅದ್ರ ಕಲೆಗೆ ಒಂದು ಸ್ವಲ್ಪ ಈರುಳ್ಳಿನೂ ಮಾಡ್ಬೇಕಂತೇಳಿ ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಇವಾಗ ನಾನು ಬಜ್ಜಿ ತೊಗೊಳಕತ್ತೀನಿ ರೀ. ಆಮೇಲೆ ಇನ್ನೊಂದು ಸಲ ಆತಾವ್ರಿ, ಅವು ಒಂದು ಸಲ ಹಾಕ್ತೀನಿ. ತೊಗೊಳ್ಳೋ ಮತ್ತಿಗೆ ಪಟ್ಟನೆ ಗ್ಯಾಸಿನ ಮೇಲೆ ಬಿತ್ತು ರೀ. ಯಾಕಂದ್ರೆ ಕಾಲು ಇಟ್ಟಿನಲ್ರಿ, ಕಾಲು ಮೇಲೆ ಬೀಳ್ತದಂತೆ ಅಂಜಿಕೆ ಮತ್ತು ಒಂದು ಸರ ಹೊಳಸ್ದ ಅದಕ್ಕೆ ತಳಗೆ ಬಿತ್ತು ರೀ ಗ್ಯಾಸಿನ ಮೇಲೆ. ಗ್ಯಾಸಿನ ಮೇಲೆ ಬಿದ್ದರೆ ತೊಳಗೆ ಬರ್ತದಲ್ರಿ. ನಾನು ಇದಿಷ್ಟು ತೊಗೊಂಡು ಮಾಡ್ಕೆರೆ ಇನ್ನೊಂದು ಸಲ ಆತದ್ರಿ. ಅದಿಷ್ಟು ಹಾಕ್ತೀನಿ, ಹಾಕ್ಯಾರೆ ಆಮೇಲೆ ಈರುಳ್ಳಿ ಬಜ್ಜಿ ಮಾಡ್ತೀನಿ ರೀ. ಇವಾಗ ಹಾಕ್ಲಾಗತ್ತೀನಿ ನೋಡಿರಿ ಅವನು, ಅದೊಂದು ಸಲ ಇದ್ದಿದ್ದನ್ನು ಹಾಕ್ತೀನಿ ರೀ ಇವಾಗ.
ನೋಡ್ರಿ ಇವಾಗ ಮೆಣಸಿನ್ಕಾಯ್ದು ಆಮೇಲೆ ಉಳ್ಳಾಗಡ್ಡಿ ಬಜ್ಜಿನೂ ಮಾಡೀನಿ. ಉಳ್ಳಾಗಡ್ಡಿ ಬಜ್ಜಿ ಎರಡನ್ನೇ ಮಾಡಿದ್ದೇವ್ರಿ.
ಎರಡೂನೇ ಮಾಡ್ಯಾರ್ರಿ, ಅಷ್ಟು ಮಾಡ್ಯಾರ್ರಿ.
ಅವರು ತಿನ್ನತ್ತಾರ್ರಿ. ಇನ್ನಾಗೆ ಆಯ್ತು ರೀ ಜಸ್ಟ್ ಆಗ ನಾನೇ ಅವ್ರಿಗೆ ಕೊಟ್ಟಿನಿ, ಅವರು ತಿನ್ನತ್ತಾರ. ನಾನು ಇಲ್ಲಿ ಹಾಲು ಇಟ್ಟೀನಿ ರೀ, ಹಾಲು ಕಾಯಕತ್ತೇಳಿ.
ರಚವ ಖಾರ ತಿಂದಾಳ, ಅದಕ್ಕೆ ತುಳಿ ಮೇಲೆ ಹಾಕೊಂಡ್ ಕೂತೀನಿ.
ಖಾರ ತಿಂದಳ.
ಹ್ಞೂ.
ಬರ್ರಿ ಎಲ್ಲರೂ ಬಜ್ಜಿ ತಿನ್ನ ಮತ್ತು ಖಾಲಿ ಅದು ರೀ. ಇನ್ನಾಗೆ ಮಾಡತ್ತೀನಿ, ಬಿಸಿ ಬಿಸಿ ಹಂಗೆ ತಿನ್ನತ್ತಾರ್ರಿ ಅವರು.